ನಮಸ್ಕಾರ, ಎಲ್ಲರೂ ಸಹ ನೋಡ್ತಾ ಇದ್ದೀರಾ. ಏನ್ ನಾಳೆ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಸಚಿವ ಸಂಪುಟ ಸದಸ್ಯರುಗಳು ಮತ್ತೆ ಎಲ್ಲ ನಮ್ಮ ಸಚಿವರುಗಳು ಸಹ ಆಗಮಿಸ್ತಾ ಇದ್ದಾರೆ. ಈ ಒಂದು ನಾವು ಒಂದು ನಿರೀಕ್ಷೆ ಇಟ್ಕೊಂಡಿದ್ದೀವಿ, ನಾಳೆ ಕಾರ್ಯಕ್ರಮ ಚೆನ್ನಾಗಿ ಯಶಸ್ವಿಗೊಳಿಸಬೇಕು. ಆ ಪ್ರಯತ್ನ ಸಹ ನಮ್ಮ ಎಂ ಎಲ್ ಎ ಸಾಹೇಬರು ಸಹ ಪ್ರಯತ್ನ ಪಡ್ತಾ ಇದ್ದಾರೆ. ಅವರು ಸಹ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಆದ್ರಿಂದ ಈ ನೆಲಮಂಗಲ ತಾಲೂಕಿನ ಜನರು ಜಾಸ್ತಿ ಹೆಚ್ಚು ಬಂದು ಪಾಲ್ಗೊಳ್ಬೇಕು ಅಂತ ನಾವು ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಮತ್ತೆ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಸರ್, ಎಷ್ಟು ಜನ ಸೇರುವಂತ ಸಾಧ್ಯತೆಗಳಿದೆ?
ಸರ್, ನಾವು ಒಂದು ಲಕ್ಷ ಜನ ಸೇರಿಸಬೇಕು ಅಂತ ಒಂದು ನಮ್ದು ಒಂದು ಪ್ಲಾನಿಂಗ್ ಇದೆ ಸರ್. ಅದಕ್ಕೆ ನಾವು ನಿರೀಕ್ಷೆ ಇಟ್ಕೊಂಡಿದ್ದೀವಿ ಸರ್, ಅಷ್ಟು ಜನ ಬರ್ಬೋದು.
ಬರ್ತಕ್ಕಂಥ ಜನಗಳಿಗೆ ಏನೇನು ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದೀರಾ?
ನೋಡಿ ಸರ್, ಇಲ್ಲಿ ನೀವು ನೋಡಿದಿರಾ, ಬಿಸಿಲು ಸಾಕಷ್ಟು ಬಿಸಿಲು ಇದೆ. ಅದಕ್ಕೋಸ್ಕರ ನಾವು ಎಲ್ಲ ವ್ಯವಸ್ಥೆ, ಬಿಸಿಲಿನ ವ್ಯವಸ್ಥೆ ಮಾಡಿಸಿದ್ವಿ, ಬಿಸಿಲು ಬೀಳದಂತೆ ವ್ಯವಸ್ಥೆ ಮಾಡ್ತಿದ್ದೀವಿ. ಮತ್ತೆ ಕುಡಿಯೋ ನೀರಿನ ವ್ಯವಸ್ಥೆ, ವೈ ಮತ್ತೆ ಹೋಗಿ ಬರೋರಿಗೆ ಏನು ತೊಂದರೆ ಆಗ್ಬಾರ್ದು ಊಟದ ವ್ಯವಸ್ಥೆ ಮಾಡಿಸಿದ್ವಿ. ಏನು ಯಾವುದೇ ತರ ಇಲ್ಲಿ ಇದಾಗಬಾರ್ದು ಅಂತ ಹೇಳಿ ನೀಟಾಗೆಲ್ಲ ವ್ಯವಸ್ಥೆ ಮಾಡ್ತಿದ್ದೀವಿ ಸರ್.
ಓಕೆ ಸರ್, ಈಗ ಹೈವೇನಲ್ಲಿ ಪಕ್ಕದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ಟ್ರಾಫಿಕ್ ಜಾಮ್ ಏನೋ ಸಮಸ್ಯೆ ಉಂಟಾಗುತ್ತಾ?
ಸರ್, ಇಲ್ಲ, ನಾವು ಅದನ್ನೆಲ್ಲ ನಾವು ಟ್ರಾಫಿಕ್ ಸಾಹೇಬ್ ಹತ್ರ ಮಾತಾಡಿ, ನಮ್ಮ ಎಂ ಎಲ್ ಎ ಸಾಹೇಬ್ ಮಾತಾಡಿದ್ದಾರೆ. ಅದಕ್ಕೆ ನಾವು ಏನು ಜನರಿಗೆ ಸಹ ಜನಸಾಮಾನ್ಯ ಅನಾನುಕೂಲ ಆಗ್ಬಾರ್ದು ಅಂತ ಸಹ ಅದಕ್ಕೂ ಸಹ ನಾವು ಎಲ್ಲ ಏರ್ಪಾಟ್ ಮಾಡಿದ್ದೀವಿ. ಟ್ರಾಫಿಕ್ ವ್ಯವಸ್ಥೆ ನೀಟಾಗಿ ಇಡಬೇಕು ಅಂತ ಹೇಳಿ ಸಹ ನಮ್ಮ ಪೊಲೀಸರು ವಿಚಾರ ತಿಳಿಸಿದ್ದೀವಿ ಸರ್.